ಶ್ರೀಮತಿ ಪಾರ್ವತಿ ರೆಡ್ಡಿ ವಿಶೇಷ ಭೂ ಸ್ವಾಧೀನ ಅಧಿಕಾರಿಗಳು, ಕರ್ನಾಟಕ ನೀರಾವರಿ ನಿಗಮ ಬೆಣ್ಣೆತೊರೆ ಯೋಜನೆ kalaburgi ಇವರು ಅಧಿಕಾರ ದುರುಪಯೋಗ ಮಾಡಿದ್ದಾರೆ ಎಂದು ಕಲ್ಯಾಣ ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷ ಶಿವಲಿಂಗ ಹಳಿಮನಿ ಆರೋಪ ಮಾಡಿದರು. kalaburgi ನಗರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಶ್ರೀಮತಿ ಪಾರ್ವತಿ ರೆಡ್ಡಿ ಅವರ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಬೇಕು. ಅಲ್ಲದೆ ವಿಶೇಷ ಭೂ ಸ್ವಾಧೀನ ಅಧಿಕಾರಿಗಳು ಈ ಪತ್ರದ ಬಗ್ಗೆ ಉತ್ತರ ನೀಡಿದ್ದಾರೆ. ಆದರೂ ಕೂಡ ಜಿಲ್ಲಾಧಿಕಾರಿ ಪತ್ರಕ್ಕೆ ಬೆಲೆ ಇಲ್ಲದಂತಾಗಿದೆ. ಸರಿಸುಮಾರು ಒಂಬತ್ತು ತಿಂಗಳಿಂದ ಈ ಹೋರಾಟ ಮಾಡುತ್ತಿದ್ದೇವೆ. ವಾರದೊಳಗೆ ಸ್ಪಷ್ಟೀಕರಣ ನೀಡಿ ಎಂದು ಹೇಳಿದರು. ಸ್ಪಷ್ಟೀಕರಣ ನೀಡಿಲ್ಲ. ಈಗ ಅವರು ಬೇರೆ ಇಲಾಖೆ ವರ್ಗಾವಣೆ ತೆಗೆದುಕೊಂಡಿದ್ದಾರೆ. ಅವರು ಯಾವ ಇಲಾಖೆಗೆ ಹೋದರೂ ಅವರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂದು ತಿಳಿಸಿದರು.
ಅಧಿಕಾರಿಗಳು ಕರ್ನಾಟಕ ನೀರಾವರಿ ನಿಗಮ ಹಾಗೂ ಸಣ್ಣ ನೀರಾವರಿ ಇಲಾಖೆ ಇವರು ಮಾಡಿರ್ತಕ್ಕಂಥ ತಮ್ಮ ಅಧಿಕಾರ ವ್ಯಾಪ್ತಿ ಮೀರಿ ಒಂದು ತಮ್ಮ ಅಧಿಕಾರವನ್ನು ದುರ್ಬಳಕೆ ಮಾಡಿಕೊಂಡು ಭ್ರಷ್ಟಾಚಾರದಲ್ಲಿ ತೊಡಗಿರತಕ್ಕಂಥ ಸಾಕ್ಷಿ ಸಮೇತವಾಗಿ ನಾವು ಜಿಲ್ಲಾಧಿಕಾರಿಗಳಿಗೆ ಹೋರಾಟ ಮಾಡುವುದರ ಮುಖಾಂತರ ಮನವಿ ಸಲ್ಲಿಸಿದೆವು. ಮೂರು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಪ್ರಥಮ ನಮ್ಮದು ಹೋರಾಟ. ಅದಾದ ನಂತರ ಹತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು, ಅದಾದ ನಂತರ ಇಪ್ಪತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಸತತವಾಗಿ ಒಂಬತ್ತು ತಿಂಗಳಿಂದ ನಾವೇನಪ್ಪ ಅಂತಂದ್ರೆ ಎ ಡಿ ಸಿ ಅವರಿಗೆ ಸತತವಾಗಿ ಭೇಟಿಯಾಗಿ ಏನಾಯ್ತು ಸರ್ ನಮ್ಮ ಕಂಪ್ಲೇಂಟ್ ಕೊಟ್ಟಿವಿ, ನಮ್ಮ ಕಲ್ಯಾಣ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ವಿತ್ ದಾಖಲಾತಿ ಕೊಟ್ಟಿವಿ, ಅದಕ್ಕೆ ನೀವು ಜಿಲ್ಲಾಧಿಕಾರಿಗಳ ಮುಖಾಂತರ ಮೂರು ಲೆಟ್ರ್ ಹೋಗ್ಯಾರ ಸರ್ ಈ ವಿಶೇಷ ಭೂಸ್ವಾಧೀನಕ್ಕಾಗಿ. ಅದು ಏನದ ಅದ್ರ ಕ್ಲಿಯರಿಫಿಕೇಷನ್ ಕೊಡ್ರಿ, ಅವರು ಆರೋಪ ಏನು ಮಾಡ್ಯಾರ ಅದ್ರ ಬಗ್ಗೆ ನಮ್ಗೆ ಕ್ಲಿಯರಿಫಿಕೇಷನ್ ಬ ಆದರೂ ಒಂದಲ್ಲ ಮೂರು ಲೆಟ್ರ್ ಜಿಲ್ಲಾಧಿಕಾರಿ ಲೆಟ್ರ್ ಹೋದ್ರೂ ಯಾವುದೇ ಕವಡೆ ಕಿಮ್ಮತ್ತಿನ ಒಂದು ಕಾಸಿನ ಕಿಮ್ಮತ್ತು ಕೊಡ್ತಕ್ಕಂಥ ಅಧಿಕಾರಿ, ಒಂದು ದರ್ಪ ತೋರಿಸ್ತಕ್ಕಂಥ ಅಧಿಕಾರಿ ಶ್ರೀ ಪಾರ್ವತಿ ರೆಡ್ಡಿಯವರು ಅವ್ರು ಮಾಡಿರ್ತಕ್ಕಂಥ ಒಂದು ಭ್ರಷ್ಟಾಚಾರ, ಅಧಿಕಾರ ವ್ಯಾಪ್ತಿ ಮೀರಿ ಮಾಡಿರ್ತಕ್ಕಂಥ ಅಧಿಕಾರ ದುರ್ಬಳಕೆ ಸ್ಪಷ್ಟವಾಗಿ ಎದ್ದು ಕಾಣ್ತಾ ಇದೆ. ಆ ಜಿಲ್ಲಾಧಿಕಾರಿ ಮೂರು ಲೆಟ್ರ್ ಹೋದ್ಮೇಲೆ ಒಂದು ಅವರು ಆ ಲೆಟರ್ಗಳಿಗೆ ಸ್ಪಂದನೆ ಕೊಡದೆ ಒಂದು ಒಂದು ಲೆಟ್ರು ಬರೆಯಲ್ಲ ನಮ್ಗೆ ಕೊಟ್ಟದ ಕಂಪ್ಲೇಂಟ್. ಆ ಲೆಟ್ರನ್ನು ತಪ್ಪು ಕೊಟ್ಟಿಲ್ಲ ಸರ್, ನಾವು ಮೂರು ಲೆಟ್ರ್ ಹೋಗಿ ಜಿಲ್ಲಾಧಿಕಾರಿ. ಅದಾದ ನಂತರ ನಾವು ಎ ಡಿ ಸಿ ಅವ್ರಿಗೆ ಏನು ಸರ್ ಏನು ಮಾಡ್ತಾ ಇದ್ದೀರಾ ನೀವು, ಏನು ಬರೀ ಪತ್ರಗಳು ಕಳಿಸ್ತಾ ಇದ್ದೀರಾ, ಒಂಬತ್ತು ತಿಂಗಳಾಯ್ತು ಇವತ್ತಿಗೆ, ಒಂದು ಲೆಟ್ರ್ಗೂ ಅವ್ರು ಆನ್ಸರ್ ಮಾಡಿಲ್ಲ ಮೇಡಮ್ ಅಂದಾಗ, ಇಲ್ಲ ನಾ ಮಾಡ್ತಾರೆ ಮಾಡ್ತಾರೆ ಹಿಂಗೆ ಎಲ್ಲೋ ಒಂದು ಕಡೆ ನನಗೆ ನೋವಾಗ್ತಾಯಿದೆ. ಅಪರ ಜಿಲ್ಲಾಧಿಕಾರಿಗಳನ್ನು ಇದು ಭಾಳಷ್ಟು ಒಂದೇನಪ್ಪ ಅಂತಂದ್ರೆ ಇದಕ್ಕೆ ನಾನು ನಿರ್ ನಿರ್ಲಕ್ಷ್ಯ ವಹಿಸ್ಯಾರ ಇದ್ರ ಬಗ್ಗೆ. ಸತತ ಒಂಬತ್ತು ತಿಂಗಳಿಂದ ಅವ್ರು ಬೆನ್ನತ್ತೀನಿ ನಾನು. ಅದಾದ್ಮೇಲೆ ನಾವು ಜಿಲ್ಲಾಧಿಕಾರಿಗಳ ಬಳಿ ಹೋದವು. ಜಿಲ್ಲಾಧಿಕಾರಿಗಳು ಹೋಗಿ ಒಂದು ಗಂಟೆದಾಗ ಒಂದು ಲೆಟರ್ ಕಳ್ಸ್ಯಾರ. ಜಿಲ್ಲಾಧಿಕಾರಿಗಳ ಕಚೇರಿಗೆ ನಾವು ಮನವಿ ಕೊಟ್ಟಾಗ, ಅಂದರೆ ಈಗ ಸರ್ ಮೇಡಮ್ ಅವ್ರಿಗೆ ಅಲ್ಲಿಂದ ಒಂದು ತಾಸ ಒಂದು ಲೆಟರ್ ಕಳಿಸ್ತಾರೆ. ಏನಂತ ಕಳ್ತಾರೆ ಅಂದ್ರೆ ಈ ದೂರಿನಲ್ಲಿ ಸತ್ಯಾಂಶ ಇರುವುದಿಲ್ಲ ಅಂತೇಳಿ. ಅದಾದ ನಂತರ ಜಿಲ್ಲಾಧಿಕಾರಿಗಳು ಆ ಒಂದು ಜಿಲ್ಲಾ ಏನು ಅಧಿಕಾರಿ ಇದ್ದಾರೆ, ವಿಶೇಷ ಭೂ ಸ್ವಾಧೀನ ಅಧಿಕಾರಿಗಳು, ಅವರಿಗೊಂದೇನಪ್ಪ ಅಂತಂದ್ರೆ ನೀವು ಕೊಟ್ಟಿರ್ತಕ್ಕಂಥ ಸಮಜಾಯಿಷಿ ಪತ್ರ ಏನಿದೆ ಇದರಲ್ಲಿ ಅವ್ರು ನೀಡಿರ್ತಕ್ಕಂಥ ದೂರಿಗೂ ಇದಕ್ಕೂ ತಾಳ್ಮೆ ಇಲ್ಲ. ಅದರ ಸಲುವಾಗಿ ಒಂದು ವಾರದೊಳಗಾಗಿ ನೀವೇನಪ್ಪ ಅಂತಂದ್ರೆ ಈ ಒಂದು ಕಂಪ್ಲೇಂಟಿಗೆ ಉತ್ತರ ಕೊಡಬೇಕು, ಇಲ್ಲಾಂದರೆ ನಿಮ್ಮ ಮೇಲೆ ಶಿಸ್ತು ಕ್ರಮ ಕೈಗೊಳ್ತೀವಿ ಅಂತೇಳಿ ಮೊನ್ನೆ ತಾನೇ ಜಿಲ್ಲಾಧಿಕಾರಿಗಳು ಆ ಒಂದು ಅಧಿಕಾರಿಗೆ ಒಂದು ಪತ್ರವನ್ನು ಕಳಿಸಿದ್ದಾರೆ.
ಆದರೂ ಒಂದು ಒಂಬತ್ತೊಂಬತ್ತು ತಿಂಗಳಾಯಿತು. ಇವಾಗ ಜಿಲ್ಲಾಧಿಕಾರಿ ಪತ್ರಕ್ಕೆ ಇವತ್ತಿನ ದಿವಸ ಕಿಮ್ಮತ್ತಿಲ್ಲಪ್ಪ, ಇಂಥ ಅಧಿಕಾರಿಗಳಿಗೆ ನಮ್ಮ ಜಿಲ್ಲೆಯಲ್ಲಿ ಅದಾರಪ್ಪ ಅಂತಂದ್ರೆ ನಮ್ಮ ಜಿಲ್ಲಾಡಳಿತ ಯಾವ ಮಟ್ಟಕ್ಕೆ ಇಳಿದು ಅಂತ ವಿಚಾರ ಮಾಡಬೇಕಾಗ್ತದೆ ಸರ್. ನಾನು ಎ ಡಿ ಸಿ ಎಲ್ಲೋ ನೋಡಿದ್ರೆ ಹೇಳ್ತೀನಿ ಸರ್, ಎ ಡಿ ಸಿ ಕಚೇರಿಯಿಂದ ಸತತ ಒಂಬತ್ತು ತಿಂಗಳು ಪ್ರೊಟೆಕ್ಟ್ ಮಾಡ್ತಕ್ಕಂಥ ಕೆಲಸ ಆಗಿದೆ. ನಾವು ಯಾವಾಗೇನಪ್ಪ ಅಂತ ಯಾಕೋ ಇಲ್ಲಿ ಏನಾಗ್ತಾ ಇಲ್ಲ ನಡಿ ಮೇಡಮ್, ಒಂದು ಒಂದು ಮಾತಾಡ್ತೀನಿ ಸರ್, ಜಿಲ್ಲಾಧಿಕಾರಿಗಳು ಇಮಿಡಿಯೇಟ್ಲಿ ಟೂ ಡೇಸಲ್ಲಿ ಕರೆಸೇನಪ್ಪ ಅಂತಂದ್ರೆ ಒಂದು ಶಿಸ್ತು ಕ್ರಮ ಕೈಗೊಳ್ಳೋ ಭರವಸೆ ನಮ್ಗೆ ಕೊಟ್ಟರೆ ಇಂಥ ಜಿಲ್ಲಾಧಿಕಾರಿ ನಮ್ಗೆ ಕಲಬುರಗಿ ನಗರಕ್ಕೆ ಏನಪ್ಪ ಅಂತ ಮಾದರಿಯಾದಂಥ ಜಿಲ್ಲಾಧಿಕಾರಿಗಳು ನಮ್ಗೆ ಸಿಕ್ಕೋದೊಂದು ಪುಣ್ಯ ಅಂತ ಹೇಳ್ತೇನೆ ಸರ್. ಇವತ್ತಿನ ದಿವಸ ಒಳ್ಳೆಯ ಜಿಲ್ಲಾಧಿಕಾರಿ ಇವತ್ತಿನ ದಿವಸ. ಆದರೂ ಎಲ್ಲೋ ಒಂದು ಎ ಡಿ ಸಿ ಅವರು ಈ ಒಂದು ಈ ಪ್ರಕರಣದಲ್ಲಿ ಬಹಳಷ್ಟು ನಿರ್ಲಕ್ಷ್ಯ ವಿಷಯ ಅಂತ ಹೇಳ್ತೇನೆ ಸರ್. ಅದೇ ರೀತಿಯಾಗಿ ಈಗ ಏನು ಹೇಳ್ಬೇಕಂತಂದ್ರೆ ಇಷ್ಟೆಲ್ಲ ಇಷ್ಟು ತಿಂಗಳು ಆದ್ಮ್ಯಾಗ ಆ ಯಮ್ಮ ಆ ಅಧಿಕಾರಿ ಅವ್ರು ಏನು ಮಾಡ್ಯಾರಪ್ಪ ಅಂತಂದ್ರೆ kalaburgi ಜೆಸ್ಕಾಂ ಟ್ರಾನ್ಸ್ಫರ್ ತೊಗೊಂಡ್ರು ಸರ್. ಮೊನ್ನೆ ಬಂದದ ರಿಪೋರ್ಟ್ ಜೆಸ್ಕಾಂ ಇಲ್ಲಿ ಏನು ಇದ್ರದಾಗೆ ನಮ್ಮಲ್ಲಿ ಎಸ್ ಎಲ್ ಅಂತಿದ್ರು ಈ ಸಣ್ಣ ನೀರಾವರಿ ಇಲಾಖೆದು.
kalaburgiಯ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಲ್ಯಾಣ ಕರ್ನಾಟಕ ಭಾಗದ ಪ್ರಸಿದ್ಧ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಡಾಕ್ಟರ್ ಫಾರೂಕ್ ಮಣ್ಣೂರು ಸಾರಥ್ಯದಲ್ಲಿ ಅತ್ಯಂತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopaedic surgery, plastic surgery, gastro surgery, onco surgery, gynaecology surgery, general medicine, paediatric, neuro surgery, cardiology, haematology, endocrinology, E N T ಮತ್ತು ophthal, general physician, gynaecology, paediatric, family medicine, urology, nephrology, radiology, dialysis, advance I C U ಮತ್ತು ಅಡ್ವಾನ್ಸ್ ಓಟಿ ಸೆಟಪ್, ಅತ್ಯಾಧುನಿಕ ಸೌಲಭ್ಯವುಳ್ಳ ಕ್ಯಾಸುಲ್ಟಿ, ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಟ್ರಾಮಾ ಸೆಂಟರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಬಾರಾ ಹಿಲ್ಸ್ ಸರ್ಕಲ್, ರಿಂಗ್ ರಸ್ತೆ, kalaburgi. Phone number nine five three eight seven eight six one zero eight.